ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome to Ravindra Kannada channel. Friends, ತುಮಕೂರಲ್ಲಿ ಮೈಸೂರಿಗೆ ಹೋಗೋಂಥ ಬಸ್ ಹತ್ಬಿಟ್ರೆ 60 ಕಿಲೋಮೀಟ್ರ್ ದೂರ ಹೋದರೆ ಚಿತ್ರನಟ ಜಗ್ಗೇಶ್ ಅವ್ರ ಊರು ಮಾಯಸಂದ್ರ ಅಂತ ಸಿಗುತ್ತೆ. ಮಾಯಸಂದ್ರ ಬಿಟ್ಟು 2 ಕಿಲೋಮೀಟ್ರ್ ದೂರದಲ್ಲಿ ಜೋಡಗಟ್ಟೆ ಅಂತ ದನಿನ ಸಂತೆ ಸಿಗುತ್ತೆ. ಪ್ರತಿ ಭಾನುವಾರ ನಡೆಯುತ್ತೆ. ಬೆಳಿಗ್ಗೆ 5 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆವರೆಗೂ ಸಂತೆ ನಡೆಯುತ್ತೆ. ಈ ಸಂತೆ ಒಳಗೆ 50,000ದಿಂದ ಹಿಡಿದು 2 ಲಕ್ಷ ತನಕ ಬೆಲೆ ಬಾಳುವಂಥ ಹಸುಗಳು, ಹೋರಿಗಳು, ಬೀಜದೋರಿಗಳು ಎಲ್ಲ ಸಿಗ್ತವೆ. ರೈತರು ಎಲ್ಲ ಹೋಗಿ ಕೊಂಡ್ಕೋಬೋದು, ಮಾರ್ಬೋದು. ನಾನು ಈ ವಿಡಿಯೋ ಮಾಡಿದ್ದೀನಿ ಆ ಸಂತೆಗೆ ಹೋಗ್ಬಿಟ್ಟು ನೋಡಿ, ಫುಲ್ ವಿಡಿಯೋ ನೋಡಿ, ರೇಟು ಮತ್ತು ಊರು, ಅಡ್ರೆಸ್ಸು, ಫೋನ್ ನಂಬರು ಎಲ್ಲ ಕೇಳಿದ್ದೀನಿ. ವಿಡಿಯೋ ಫುಲ್ ನೋಡಿ, ನಿಮಗೆ ಗೊತ್ತಾಗುತ್ತೆ. ಇದೇ ಥರ ವೀಡಿಯೋಸ್ ಬೇಕಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಸುಮ್ಮನೆ ಹೊಡಿತೀವಿ. ನಿಮ್ಮವಣ?
ನಮ್ಮವಲ್ಲ,
ಹಾಂ, ನಿಮ್ಮ ಇಲ್ವಾ?
ನಮ್ಮ ಆಯ್ಕೆ ಬಂದಿಲ್ಲ.
ನಮಸ್ಕಾರ
ಕುಮಾರಣ್ಣ ಕುಮಾರಣ್ಣ ಇಲ್ಲ.
ಅಣ್ಣ, ಯಾರೋ ಇವು?
ನಮ್ಮವೇ.
ನಿಮ್ಮವೇನಾ? ಹ್ಞೂ, ಎಷ್ಟು ಹೇಳ್ತೀರಣ್ಣ ಬೆಲೆ?
ಅವು 95 ಹೇಳ್ತಾ ಇದೀವಿ.
ಹಾಂ, 95.
95.
ಅವ್ಯಾರವು?
ಅವು ನಮ್ಮವೇ.
ಅವು ನಿಮ್ಮ. ಅವೆಷ್ಟು ಹೇಳ್ತೀರ?
ಅವು 60,000 ಕೊಟ್ಬಿಟ್ಟಿದ್ದೀವಿ.
ಕೊಟ್ಬಿಟ್ಟಿದ್ದೀರಾ ಅಲ್ಲೇ? ಈಗ ಇವು ವ್ಯಾಪಾರ ಆಗ್ತಾವ?
ಹ್ಞೂ, ಕೇಳ್ತಾವ್ರೆ.
ಸರಿ, ಆಯ್ತು.
ಎಲ್ಲ ನೋಡಿ ಸರ್, ದೊಡ್ಡ ಎತ್ತುಗಳು.
ಇವ್ಯಾರವು?
ಇಲ್ಲಿ ವರ್ಷ
ಹ್ಞೂ, ಅವ್ಯಾರವು ನಿಮ್ಮವು?
ಎಲ್ಲ ನಮ್ಮ ಆ ಕಡೆ ಮುಂದೆ ಗಿಡ ಅಲ್ಲಿ.
ಹ್ಞೂ, YouTube channel
YouTube channel.
ಮೊಬೈಲಲ್ಲಿ ಬರುತ್ತೆ ನೋಡಿ. ನಿಮ್ಮವೇನಾ? ಹ್ಞೂ ಹ್ಞೂ.
ನಿಮ್ಮೂರು, ಅಡ್ರೆಸ್ಸು, ನಂಬರು, ಬೆಲೆ ಎಷ್ಟು ಅಂತ ಹೇಳಿ.
ಹ್ಞೂ 72.
72,000.
ಹ್ಞೂ ಹ್ಞೂ ಇಲ್ಲ,
ಹ್ಞೂ, ಕಡಿಮೆ ಇಲ್ವಾ? ಹ್ಞೂ. ಎಷ್ಟು ವರ್ಷ, ಎಷ್ಟು ತಿಂಗಳು, ಎಷ್ಟು ವರ್ಷನೂ?
ಒಂದು 2 ವರ್ಷ ಆಯ್ತು.
2 ವರ್ಷ ಆಗೈತಾ?
ಹಾಂ ಹಾಂ, ಬೆಳವಣಿಗೆ.
ಬೆಳವಣಿಗೆ ಆಗಿಲ್ಲ. ಹ್ಞೂ, ಸರಿ, 72,000 ಹೇಳ್ತೀವಿ.
ಹಾಂ,
ನಂಬರ್ ಹೇಳಿ. ಹಾಂ,
7204882275.
ಹೆಸರು, ಅಡ್ರೆಸ್ಸು?
ರವಿ, ಕಾಡ್ಸೂರು,
ಕಾಡ್ಸೂರು, ತಾಲೂಕು?
ಮಾವಿನಕೆರೆ.
ನಾಯಿನಕೆರೆ, ಮಾವಿನಕೆರೆ.
ಮಾವಿನಕೆರೆ. ಹಾಂ.
ಒಂದೇ ಜೊತೆನಾ?
ಹ್ಞೂ, 3 ಜೊತೆ.
ಇನ್ನು ಬೇರೆ?
ಅಲ್ಲೇ 120 ಅವು.
120.
ಹ್ಞೂ,
ಅವು ಬೆಲೆ ಹೇಳಿ.
ಹೇಳ್ಕಲ್ಲ.
ಇದು ಬೆಲೆ ಎಷ್ಟು?
38.
ಹಸುನಾ ಇದು?
ಹಾಂ ಹಾಂ ಸರ್, ಅದು ಓರಿ.
ಇದು ಓರಿ.
ಹಾಂ, ಇದು 25.
ಇದೆಷ್ಟು? ಹ್ಞೂ, 25.
ಹ್ಞೂ, ಅದು ಅವು 32.
ಇವ್ಯಾರವು? ಇವೆಷ್ಟು? 32. ಇದು ಹಸುನೇ.
ಹ್ಞೂ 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 ಅದು ಹಸುವೆ.
ಇದು ಇದು ಇದೆಷ್ಟು?
ಅದು 38 ಹೇಳ್ತಾರೆ.
ಇದು ನಿಮ್ಮ ಅಲ್ಲ.
ಹೌದು, ನಮ್ಮಲ್ಲ ಹೇಳ. ಹಲೋ,
ಬಿಸಿಲು. ಅಣ್ಣ, ಎಷ್ಟಿದಾವ, ಎಷ್ಟು ಜೊತೆ ಇದಾವ ನಿಮ್ಮವು?
ನಮ್ಮ 4 ಜೊತೆ ಅವನ.
4 ಜೊತೆ. ಯಾವ್ಯಾವು?
ಇವು ಅವು ಇವು.
ಇವು ಇವು ನಿಮ್ಮವೇನಾ? ಇವು ಎಷ್ಟು ಹೇಳ್ತೀರಣ್ಣ ಬೆಲೆ?
1.40.
1.40. ಅವು
ಅವು ವ್ಯಾಪಾರ ಆಗಿವೆ.
ಎಷ್ಟಕ್ಕಾದವು?
ಅವು 85.
85. ಇವು ಎಷ್ಟು ಹೇಳ್ತೀರಣ್ಣ?
1.40.
ಇವು 85.
85 ಆಗಿವೆ.
ಹಾಗೆ ವಾಲೆ.
ಹಂಗಾಗಿ ಅವು ಯಾವುವು? ಅವು ನಮ್ಮವಲ್ಲ.
ಇನ್ನು ಬೇರೆ ಇವ?
ಅವು ಅವು
ಏನೇ ಆಸೆ ನಿಂದ ಆಸೆ ಐತೆ. ಹಾಂ, ಸಿಕ್ಕಾಕಲ್ಲ, ಅದು ಸಿಕ್ಕಾಕಲ್ಲ ದೇವರಣೆ. ಏನಾರಾಗಲಿ ಒಂದು ಒಳ್ಳೇದಾಗತ್ತೆ.
ಇವು ಮತ್ತೆ ಅವು.
ಅವು
ಯಾರು?
ಅವರು ಇದ್ರವರು.
ಹ್ಞೂ ಹ್ಞೂ ಹ್ಞೂ.
ಹಾಂ.
ಈಗ ಇಲ್ಲಿಂದ ಈಗ ಮಾಡಿದ್ರೆ ಒಂದು.
ಬುಕ್ ಮಾಡ್ತಾರೆ ನಮಗೆ ಕೊಟ್ಟಿದ್ದು ವಾಪಸ್ ಅದು 1.30ಕ್ಕೆ ಮಾರ್ರಿ.
ಆಯ್ಕೆವರ ಮಾರಾರ ಹೇಳ ಹೆಂಗೆ ಹೇಳ್ಬಿಡ್ತೀನಿ
ಅಣ್ಣ ಬನ್ನಿ. ನಿಮ್ಮ ಹೆಸರು, ಅಡ್ರೆಸ್ಸು?
ಆಯ್ತು, ಹೇಳಿ ಹೇಳಿ.
ಹ್ಞೂ, ಹೆಸರು?
ನಾಗೇಶ್.
ನಾಗೇಶ್. ಅಡ್ರೆಸ್?
ಹೇಳ.
ನಾಗಮಂಗಲ ತಾಲೂಕು, ನಾಗಮಂಗಲ, ನಮ್ಮ ಬೆಳ್ಳೂರು ಹೋಬ್ಳಿ,
ಹ್ಞೂ, ಬೆಳ್ಳೂರು ಹೋಬಳಿ. ಊರು?
ಮಂಚೇನಹಳ್ಳಿ.
ಮಂಚೇನಹಳ್ಳಿ.
ಅವ್ರು ಏನಾರ ಮಾಡಿ
ಎಷ್ಟು ಜೊತೆ ತಂದಿದ್ದೀರಾ?
ನಾವು 4 ಜೊತೆ ತಂದಿದ್ದೀವಿ ವಾರ ವಾರ ತತ್ತೀವಿ.
4 ಜೊತೆ. ವಾರ ವಾರ ಬರ್ತೀರಾ? ವಾರ ವಾರ ನಾಲ್ಕು ನಾಲ್ಕು ಜೊತೆ.
ಹೌದು.
ನಂಬರ್ ಹೇಳ್ರಿ.
ನಮ್ಮ 96 63 63 98 86 56.
96. ಹ್ಞೂ ಅಣ್ಣ, ಯಾರ ಬಸ್ಸು ಇವು? ಗೊತ್ತಿಲ್ಲ.
ಏನ್ ಸರ್ ಇದು?
ಯೂಟ್ಯೂಬ್ ಚಾನಲ್ ಅಣ್ಣ. ನಿಮ್ಮವೇನಾ? ಹಾಂ, ಎಷ್ಟು ಹೇಳ್ತೀರಣ್ಣ ಬೆಲೆ?
ಹಾಂ
ಎಷ್ಟು ಹೇಳ್ತೀರಾ?
ಲೇ ಜಯರಮಣ, ಏಯ್ ಜಯರಮಣ, ಎಷ್ಟು ಬೆಲೆ?
ಬೆಲೆ 90,000.
90,000 ಅಂತ.
ಯಾರೋ ಹೇಳ್ರಿ ಇವು?
ನಮ್ಮ
ನಿಮ್ಮವೇನಾ? ಹ್ಞೂ.
ಅವು ನಮ್ಮವು, ಇವು ನಾಟಿ ತಳಿ.
ಯಾವ ತಳಿ ಅಣ್ಣ ಇವು? ನಾಟಿ ತಳಿ. ಹಸು ಅಲ್ವಾ ಇವು? ಹ್ಞೂ. ಏನು ಕೆಲ್ಸಕ್ಕೆ ಮಾತ್ರ? ಕರು ಹಾಕಲ್ಲ?
ಕರು ಅದೇ ಕರ್ಸೂರು ಕರು ಹಾಕ್ತೆ ಕೆಲ್ಸಕ್ಕೆ ಮಾಡಿದ್ದೀವಿ.
ಹಾಂ, ಕೆಲ್ಸಕ್ಕೆ ಮಾಡಿಕೊಂಡಿರ. ಎಷ್ಟು ಹೇಳ್ತೀರಾ ಬೆಲೆ?
90,000 ಹೇಳ್ತೀವಿ.
90,000. ಅಂದರೆ ಎಲ್ಲ ಎಷ್ಟಾಗಿದೆ?
ಅಲ್ಲ ಅಲ್ಲೇ ಕಡೆ 6.
ಕಡೆಯಲ್ಲು. ಹ್ಞೂ, 90,000 ಹೇಳ್ತೀರಾ. ಸರಿ, ನಂಬರ್ ಹೇಳ್ರಿ.
88
886138383898. ಸರಿ ಅಣ್ಣ, ಯಾರಾದ್ರು?
ನಮ್ಮ
ನಮ್ಮ ಅಣ್ಣ, ಯಾವ ಊರು ನಿಮ್ಮದು?
ನಮ್ದು ನಾಗಮಂಗಲದ ಹತ್ರ ಬೈರ್ನಾಡಿ.
ಬೈರ್ನಹಳ್ಳಿ. ಹ್ಞೂ. ಎಷ್ಟು ಜೊತೆ ಇದಾವಣ್ಣ ನಿಮ್ಮ?
ಒಂದೇ ಜೊತೆ.
ಒಂದೇ ಜೊತೆ. ಹ್ಞೂ. ಅಲ್ಲೂ ಅಲ್ಲಾಗಿಲ್ಲ.
ಅಲ್ಲ ಇಲ್ಲ,
ಬೆಲೆ ಎಷ್ಟು ಹೇಳ್ತಾ ಇದ್ದು?
1.30.
1.30.
ನಂಬರ್ ಹೇಳ್ರಿ.
ಫೋನ್ ನಂಬರಾ?
ಹ್ಞೂ ಹ್ಞೂ
9901595052.
52 ಅಷ್ಟೇ. ಯಾರಾದರೂ ಫೋನ್ ಮಾಡಿದರೆ ಹೇಳಿ.
ಓಕೆ.
ಓರಿಗೋಸ್ಕರ ಫೋನ್ ಮಾಡಿ ಮಾಡಿ.
ಸರಿ ಸರ್, ಆಯಿತು. ಯಾವ ಚಾನಲ್ ಅವರು?
Ravindra Kannada Channel ತುಮಕೂರು.
ಯಾವ ಊರಿನವರು?
ಇವು ಇವರು ಎಷ್ಟು ಹೇಳ್ತೀರಾ ಬೆಲೆ?
ಅವರು.
ಅಣ್ಣ 72,000.
72,000. ಎಷ್ಟು ಅಲ್ಲಾಗಿದೆಯಾ?
ಅಲ್ಲಿಲ್ಲ.
ಎಷ್ಟು ದಿನದವು?
ಅದು ಒಂದು ವರ್ಷದ ಮೇಲೆ 2 ತಿಂಗಳು, ಇದೊಂದು ವರ್ಷ.
ಹಾಂ, 72,000 ಹೇಳ್ತೀರಾ?
72,000 ಹೇಳ್ತೀವಿ.
ಕೊಂಬು ಕಟ್ಸಿದ್ದೀರಾ?
ಇಲ್ಲ ಇಲ್ಲ, ಕೊಂಬೆಂಗೆ ಕಟ್ಸಿಲ್ಲ, ಮುರಿದು ನ್ಯಾರ ಮಾಡಿದ್ದೀವಿ.
ಹಾಂ, ನ್ಯಾರ ಮಾಡಿದ್ದೀರಾ? ಅಲ್ಲ, ಕಟ್ಸಿದ್ದೀರಾ ಅಂತಂದರೆ ಅದೇ ನ್ಯಾರ ಮಾಡಿದ್ದೀವಿ. ಹ್ಞೂ, ಕಟ್ಸೋದು ಬೇರೆನಾ?
ಇಲ್ಲ, ಕಟ್ಸೋದು ಬೇರೆ, ಕಟ್ಸೋದೇ ಬೇರೆ ಅದು.
ಹಾಂ, ನ್ಯಾರ ಮಾಡಿದ್ದೀವಿ ಅಂದರೆ ಸೊಟ್ಟ ಇದ್ದಿದ್ದು ನೆಟ್ಟಗೆ ಮಾಡಿದ್ದೀವಿ.
ಇದು ಕೊಂಬು ಮುರಿದು ನ್ಯಾರ ಮಾಡಿದ್ವಿ. ಹಾಂ, ಸೊಡ್ಡ ಇದು ನೆಟ್ಟಿಗೆ ಮಾಡಿದ್ವಿ.
ಹ್ಞೂ, ಯಾವ ಊರಣ್ಣ?
ನಾವು ಮದ್ದೂರ್ ಪಕ್ಕ ಮಾದನಾಯಕನಹಳ್ಳಿ ಅಂತ.
ಮದ್ನಾಯ್ಕನಹಳ್ಳಿ. ಹ್ಞೂ,
ಕಟ್ಸ ಏನು?
ಕಟ್ಸ್ಕೊಳ್ಳು.
ಕಟ್ಸುಗ್ಲಾ?
ಹಾಂ, ಇಲ್ಲ ಇಲ್ಲ, ಕಟ್ಸ್ಕೊಳ್ಳು.
ನಾನು ಓರಿಕರ ಅಂದ್ಕೊಂಡಿದ್ದೆ.
ಹೋರಿ ಕರ ಕಂಡಂಗೆ ಕಾಣ್ತಾವೆ.
ಹ್ಞೂ, ಹೌದೌದು.
ಏನು ಹೇಳ್ತಾ ಇದ್ದೀರಿ?
ಅವಾಗ 72,000 ಹೇಳ್ತಾ ಇದ್ದೀವಿ.
72,000.
ಸರಿ, ಆಯ್ತು. ನಂಬರ್ ಆಯ್ತಾ ಹೇಳ್ರಿ.
ಸರಿ, ಹಾಂ ಇದೆ.
6363 ಹೇಳೋಣ ನಿಮ್ಗೆ.
734
ಹಾಂ
88 96 235.
ಹ್ಞೂ ಹ್ಞೂ, ಕರೆಕ್ಟಾ?
ಕರೆಕ್ಟ್.
ಹ್ಞೂ, ಸರಿ. ಇವಕ್ಕೋಸ್ಕರ ಏನಾದರೂ ಫೋನ್ ಮಾಡಿದರೆ ರಿಸೀವ್ ಮಾಡಿ.
ಆಯ್ತು. ಅದು ನಮ್ಮದೇ, ಅದು ನಮ್ಮದೇ.
ಇದು ನಿಮ್ಮದು. ಇದೆಷ್ಟು ಹೇಳ್ತೀರಿ ಬೆಲೆ?
ಇದಕ್ಕೆ 45,000 ಹೇಳ್ತೀವಿ.
ಹಾಂ,
ಅದಕ್ಕೆ 38,000 ಬಂದರೆ ಬಿಟ್ಬಿಡ್ತೀವಿ.
ಬಿಟ್ಬಿಡ್ತೀರಾ? ಕೊಂಬು ಇದಕ್ಕೂ ನೇರ ಮಾಡಿದ್ದೀರಲ್ಲ?
ಇದಕ್ಕೂ ಕೊಂಬು ನ್ಯಾರ ಮಾಡಿದ್ದೀವಿ.
ಹಾಂ,
ಕೊಂಬೇನು ಕಟ್ಟಿಲ್ಲ, ನ್ಯಾರ ಮಾಡಿದ್ದೀವಿ.
ಹಂಗೆ ಇದ್ರೆ ಏನಾಗುತ್ತೆ ಅಣ್ಣ?
ಹಂಗೆ ಇದ್ರೆ ಹಿಂಗೆ ಸೊಡ್ಡ ಇರ್ತದೆ,
ಅಂದರೆ ಲುಕ್ ಕಾಣಲ್ಲ.
ಲುಕ್ಕು ಕಾಣೋದಿಲ್ಲ, ಲಕ್ಷಣ ಕಾಣಲ್ಲ.
ಹ್ಞೂ, ಲಕ್ಷಣ ಕಾಣಲ್ಲ. ಹೌದೌದು. ಏನು ಬ್ಲ್ಯಾಕ್ ಓರಿನ ಇದು?
ಇವಾಗ ಬ್ಲ್ಯಾಕ್ ಇದೆ, ಬೀಜ ಒಡೆದ ಮೇಲೆ ವೈಟ್ ಬರ್ತದೆ.
ಹಾಂ, ಇನ್ನೂ ಬೀಜ ಹಾಕ್ಸಿಲ್ಲ.
ಇನ್ನು ಬೀಜ ಹಾಕ್ಸಿಲ್ಲ.
ಹಾಂ, ಹೌದೌದು. ಇದ್ರ ಜೊತೆಗೆ ಹಾಕಲ್ವಾ?
ಇದ್ರ ಜೊತೆಗೆ ಸಿಕ್ಕಿದ್ರೆ ಹಾಕ್ತೀವಿ, ಜೊತೆಗೆ ಸಿಕ್ಕಿಲ್ಲ ಅಂದ್ರೆ ಒಂಟಿನೇ ಕೊಟ್ಬಿಡ್ತೀವಿ.
ಹಾಂ, ಒಂಟಿನೇ ಕೊಟ್ಬಿಡ್ತೀವಿ.
ಹಾಂ,
ಇವು
ಅದು ಬೇರೆ ಅವ್ರದ್ದು, ನಮ್ದಲ್ಲ.
ಬೇರೆಯವ್ರದಾ?
ಬೀಜ ಹೊಡೆದ್ರೆ ಬಿಡಿನ ಕಟ್ಕೊಂಬಿಟ್ಟಿದ್ದೆ ಹಸುಗಳಿಗೆ.
ಅಣ್ಣ ಯಾರ್ದು, ನಿಮ್ದೇನಾ? ಹಾಂ, ಏನು ಬೀಜದಾರಿನಾ?
ಇಲ್ಲ, ಇಡ ಹಾಕಿದೆ.
ಗಿಡ ಹಾಕೈತಾ? ಮತ್ತೆ ಯಾಕೆ ಒಂಟಿ ಇಟ್ಕೊಂಡಿದ್ದೀರಾ?
ಒಂಟೆ ಜೊತೆ ಇದು ಒಂದು ಎರಡು ಕೊಟ್ಟು ಒಂದು ಒಂಟೆ ಇದೆ.
ಒಂದು ಕೊಟ್ಟಿದ್ದೀರಾ, ಯಾಕೆ ಜೊತೆ ಕೊಡಲಿಲ್ವಾ?
ಇಲ್ಲ, ಒಂಟೆನೇ ಆಯ್ತು, ಒಂಟೆನೇ ಕೊಟ್ಟಿದ್ದೆ.
ಹಾಂ, ಒಂಚೂರು ಹತ್ರಕ್ಕೆ ಬರ್ರಿ. ಅಲ್ಲ, ಬೀಜ ಹಾಕ್ಸಿದ ವೈಟ್ ಬರ್ಬೇಕಾಯ್ತಲ್ಲ.
ಈಗ ಹೊಸ ಇಡ,
ಹೊಸ ಇಡೋಣ. ಎಷ್ಟಲ್ಲು?
ಆರಲ್ಲು.
ಹೇಳೋಣ ಬರುವ.
ಹೋಗಿ ಹೋಗಿ ಹೋಗಿ. ಹ್ಞೂ, ಏನಣ್ಣ ಈಗ ಕಸಿ ಮಾಡಿಸಿದ್ದೀರ?
ಜೊತೆನೇ ಇದ್ವು, ನಾವೇನು ಇಡಾಕ್ಸಿರ್ಲಿಲ್ಲ, ಈಗ ಹಾಕ್ಸಿದ್ದೀವಿ.
ಹಾಂ, ಹೌದಾ? ಹ್ಞೂ. ಎಷ್ಟು ಹೇಳ್ತಾ ಇರ ಬೆಲೆ?
65 ಹೇಳ್ತೀವಿ.
65. ಹಂಗೆ ಇಟ್ಕೊಂಡಿದ್ರೆ ಚೆನ್ನಾಗಿರೋದಲ್ವಾ ಬೀಜದವ್ರಿಗೆ?
ಏನು ಹಾಕ್ಸಿದ್ದೀವಿ
65,000.
6.
ಯಾವ ಊರು?
ನಮ್ಮ ಮಧುಗಿರಿ.
ಮಧುಗಿರಿ. ಮಧುಗಿರಿ. ಹ್ಞೂ ಮಧುಗಿರಿ. ಯಾವ ಕ್ಷೇತ್ರ? ಹ್ಞೂ ಸರಿ, ನಂಬರ್ ಹೇಳ್ರಿ.
966 328 9936.
ಹ್ಞೂ ಹ್ಞೂ 966.
328 9936.
ಹಾಂ ಹ್ಞೂ. ಹೆಸರು?
ಜಗದೀಶ್ ಅಂತ.
ಜಗದೀಶ್.
ಸಂಜೆ ಆಗಲಿ ರುಚಿಯಾಗಿರ್ಬೇಕು.
ಯಾರೋ ಅಣ್ಣ ಇವು? ನಿಮ್ಮವೇನ? ಬನ್ನಿ ಅಣ್ಣ. ಅಣ್ಣ ನಿಮ್ಮ ಹೆಸರು?
ಚಂದ್ರ ಅಂತ.
ಚಂದ್ರ. ಯಾವ ಊರು?
ಕೊಪ್ಪ.
ಕೊಪ್ಪ. ತಾಲೂಕು? ಹಾಂ,
ನೆಮ್ಮಿನಾಯಕನಹಳ್ಳಿ ಅಂದ್ರೆ ಕೊಪ್ಪದ ಹತ್ರ.
ತಾಲೂಕು ಕೊಪ್ಪ.
ಕೊಪ್ಪ,
ಜಿಲ್ಲೆ?
ಜಿಲ್ಲೆ ಮಂಡ್ಯ, ಕೊಪ್ಪ ಹೋಬಳಿ, ಮದ್ದೂರು ತಾಲೂಕು.
ಹ್ಞೂ, ಮದ್ದೂರು ತಾಲೂಕು. ಹ್ಞೂ ಸರಿ. ಎಷ್ಟೆಲ್ಲಾಗಿದ್ದಾವೆ?
ಎರಡಲ್ಲೂ ಇದು ಅಲ್ಲಾಗಿಲ್ಲ.
ಹಸುನಾ ಓರಿನಾ?
ಹಸು ಹಸು.
ಹಸು. ಹ್ಞೂ. ಎಷ್ಟು ಬೆಲೆ ಹೇಳ್ತೀರಾ?
65 ಹೇಳ್ತು.
65,000. ಕೆಲಸ ಮಾಡವಾ?
ಹಾಂ, ಕೆಲಸ.
ಸರಿ, ನಂಬರ್ ಹೇಳ್ರಿ.
70 93
70 93. ಹ್ಞೂ
70 26 93 66.
70 26 93.